ವೀಕ್ಷಕರೇ ನಮಸ್ಕಾರಗಳು. KG news India ವಾಹಿನಿಯಲ್ಲಿ ಅತ್ಯಂತ ನಿಖರವಾಗಿ ಸುದ್ದಿಗಳನ್ನು ನೋಡಬಹುದು. ಮುಂಡಗೋಡು ತಾಲೂಕಿನ ಹುಡೇಲಕೊಪ್ಪ ಗ್ರಾಮದಲ್ಲಿ 12 ಅಡಿ ಉದ್ದ ಹಾಗೂ 65 ಕೆಜಿ ತೂಕದ ಬೃಹತ್ತಾದ ಹೆಬ್ಬಾವು ಪಾಳಾ ಉಪವಲಯದ ಡಿಆರ್ಎಫ್ಒ ಹಾಗೂ ಉರಗತಜ್ಞ ಸುನೀಲ್ ಹೊನ್ನಾವರ್ ಹೆಬ್ಬಾವನ್ನು ಹಿಡಿದು ಸುರಕ್ಷಿತವಾಗಿ ಕಾಡಿಗೆ ಬಿಟ್ಟಿರುವ ಘಟನೆ ಮಂಗಳವಾರ ಹುಡೇಲಕೊಪ್ಪ ಗ್ರಾಮದ ಗದ್ದೆಯಲ್ಲಿ ನಡೆದಿದೆ. ಹುಡೇಲಕೊಪ್ಪ ಗ್ರಾಮಸ್ಥ ರಫೀಕ್ ಮಂಡಕ್ಕಿಯವರ ಗದ್ದೆಯಲ್ಲಿ ಕೃಷಿ ಕಾರ್ಮಿಕರು ಬೆಳೆ ಕಟಾವು ಮಾಡುವ ಸಮಯದಲ್ಲಿ ಗದ್ದೆಯಲ್ಲಿ ಕಾಣಿಸಿಕೊಂಡ ಬೃಹತ್ತಾದ ಹೆಬ್ಬಾವು ಕಾರ್ಮಿಕರಿಗೆ ಕಚ್ಚಲು ಹವಣಿಸುತ್ತಿರುವುದನ್ನು ನೋಡಿದ ಕಾರ್ಮಿಕರು ಕೆಲಸವನ್ನು ಬಿಟ್ಟು ಭಯದಿಂದ ಗದ್ದೆಯಿಂದ ಹೊರಗೆ ಓಡಿದ್ದರು. ಈ ವಿಷಯವನ್ನು ತಿಳಿದ ಮಾಲೀಕ ರಫೀಕ್ ಮಂಡಕ್ಕಿ ಸುನೀಲ್ ಹೊನ್ನಾವರಿಗೆ ಫೋನಿಸಿದಾಗ ತಕ್ಷಣ ಗದ್ದೆಗೆ ಬಂದು ಸುನೀಲ್ ಹೊನ್ನಾವರ್ ಹೆಬ್ಬಾವನ್ನು ಹಿಡಿಯಲು ಮುಂದಾದರು. ಆಗ ಹೆಬ್ಬಾವು ಸುನೀಲ್ ಮೇಲೆ ಏರಿಗೆ ಬರುವಂತೆ ಹವಣಿಸುತ್ತಿತ್ತು. ನೂರಾರು ನಮೂನೆ ಹಾವುಗಳನ್ನು ಹಿಡಿಯಲು ಪಳಗಿಸಿದ ಸುನೀಲ್ ಹೊನ್ನಾವರ್ ಮುಂದೆ ಹೆಬ್ಬಾವಿನ ಆಟ ನಡೆಯಲಿಲ್ಲ. ಚಾಣಾಕ್ಷ ರೀತಿಯಲ್ಲಿ ಹಿಡಿದು ಸುರಕ್ಷತೆಯಿಂದ ಹೆಬ್ಬಾವನ್ನು ಕಾಡಿಗೆ ಬಿಟ್ಟಿದ್ದಾರೆ. ಕಾರ್ಯಾಚರಣೆಯಲ್ಲಿ ನಾರಾಯಣ ಓಣಿಕೆರೆ, ಬಸವರಾಜ್ ವಾಲ್ಮೀಕಿ, ಆನಂದ ಸೋಮಲಿಂಗ ಭಾಗವಹಿಸಿದ್ದರು. ಭಯದಿಂದ ಕೆಲಸ ಬಿಟ್ಟು ಓಡಿ ಹೋಗಿದ್ದ ಕಾರ್ಮಿಕರು ಸುನಿಲ್ ಹೊನ್ನಾವರ್ ಹಾವನ್ನು ಹಿಡಿದು ನಿಂತಾಗ ಕಾರ್ಮಿಕರು ಬೃಹತ್ಕಾರದ ಹೆಬ್ಬಾವನ್ನು ಹಿಡಿದು ತಾವೇನು ಹೆದರಲಿಲ್ಲ ಎಂಬಂತೆ ಹಾವನ್ನು ಮುಟ್ಟಿ ನೋಡುತ್ತಿದ್ದರು. ಸುನಿಲ್ ಹೊನ್ನಾವರು ಅವರು ಹಲವು ಜಾತಿಗಳ ಹಾವನ್ನು ರಕ್ಷಿಸಿದ್ದಾರೆ. ಇವರು ಮಾಡಿರುವ ಸೇವೆಗೆ ಇವರನ್ನು ಸನ್ಮಾನಿತರನ್ನಾಗಿ ಮಾಡಿದೆ. ಹಲವು ಕಾರ್ಯಕ್ರಮಗಳಲ್ಲಿ ಸನ್ಮಾನ ಮಾಡಿದರು ಹಾಗೂ ಇವರಿಗೆ ಐಕಾನ ಪ್ರಶಸ್ತಿ ಪಡೆದಿದ್ದಾರೆ. ಇವರಿಗೆ ಇನ್ನೂ ಹೆಚ್ಚು ಹೆಚ್ಚು ಪ್ರಶಸ್ತಿ ಸಿಗಲಿ ಎಂದು ಹಾರೈಸಿದವರು ಬಸವಂತಪ್ಪ ಆರ್ ಪೂಜಾರ್ ಹಾಗೂ ಕೋಡಂಬಿ ಮತ್ತು ಪಾಳ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು.
ಜಕಂಬಾರ ಹಿಂದಕ್ಕೆ ಆನಂದ್ ಜಕ.
ನಮ್ಮೂರ ಅಡವ್ಯಾಗ ನಾವಾಗ ಸಣ್ಣ ಇತ್ತು ಅದು ಹಾವು ಗುತ್ತಪ್ಪನಂತಲ್ಲಿ 3 ದಿನ ಕುಂತಲ್ ಕುಂತಂಗ ಕುಂತತ್ ಅದು.
ಸರ ತಡ್ರಿ, ಓಪನ್ ಮಾಡ್ರಿ ಮೊದ್ಲ ಹುಲ್ಲಿ ಅಂದ ಎಲ್ಲೈತಿ ಚೆಂಡು?
ಏ ಎಲ್ಲ ಹೊಲಗಿರಿ ಮಾಡ್ತಾರೆ ಹುಲ್ಲು ಅದನ್ನ.
ಹುಲ್ಲು ಹೋಗ್ಲಿ. ಏ ನೀ ಎಳ್ಕಾರ ಅಂದ್ ಹೇಳಿ ಬರವಲ್ದ ಲೂಜೆಲ್ಲ ಆಯ್ತಾ ಬೈಲಿಗೆರೆ ಎಳ್ಕಾರು ಚೆಂಡು ಅಲ್ಲಿಲ್ಲ ಅದ್ರದ್ದು ಐತೆ.
ಅದಾರ ಅವ್ರು ಬರಲ್ಲ ಈಗ ಬೇರೆದಾಗ ಹೇಳೈತಿ ಫೋನ್ ಮಾಡಿ. ಹ್ಞೂ ರೀ. ಎಲ್ಲಿ?
ಹಾಂ, ಈ ಪಟ್ಟ ಮುಗಿತಾವ್ರ.
ಬಿಟ್ ಬರ್ರಿ ಬರ್ರಿ.
ಇತ್ಲ ಬರ್ರಿ, ಇತ್ಲ ಬರ್ರಿ, ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ನಾ ಹೊಡಿತೇನಲ್ಲ. ಇತ್ಲ ಬರ್ರಿ, ಮುಂದೋರಿ ಮುಂದೋರಿ ಸರ್, ಮುಂದೋರಿ, ಹಂಗೆ ಹೋರಿ ನೀವು ಸ್ವಲ್ಪ ಹೋರಿ ಮುಂದೋರಿ.
ಅಲ್ಲಿ ನಿಂತ್ರೆ ಫೋಟೋ ನಿಂತ್ರಿ.
ಏನ್ ಅದೇನ್ ಮಾಡಂಗಿಲ್ಲ.
ಬರ್ರಿ
ಬರ್ರಿ, ಹೋಗ್ರಿ, ಅಲ್ಲಿ ಆ ಕಡೆ ಹೋಗ್ರಿ ಹಂಗಾಸಿ.
ಮುಂದ್ಕತ್ತವ್ರಿ ಸ್ವಲ್ಪ. ಮುಂದಕ್ಕೆ ಹೋಗ್ರಿ.
ಇಂತ ಮಗ್ಗಲಿ ಬರ್ರಿ ಅಂತ. ಇಲ್ಲಿ ಬರ್ರಿ, ಇಲ್ಲಿ ಅವ್ರು ಹಿಡ್ದಾರ ಬರ್ರಿ ಕೈಯಾಗ.
ಏನಾಗಲ್ಲ, ಬರ್ರಿ.
ಇಲ್ಲಿ ಹಿಡ್ದಾರ ಕೈಯಾಗ.
ಹಿಂಗೆ ಬರ್ರಿ, ಇತ್ಲಾ ಬರ್ರಿ, ಇತ್ಲಾ ಬರ್ರಿ, ಆ ಕಡೆ ಬರ್ರಿ.
ಇತ್ತ ಬರ್ರಿ, ಇತ್ತ.
ಸೋಮಣ್ಣ ಬಾರೋ.
ಎತ್ತೋರಿ ಅವ್ರ ಕಡೆ ಎತ್ತೋರಿ.
ಅಲ್ಲಿ ಮುಸುಗ್ರದ್ ನೋಡ್ಲಿ.
ಮುಂದೆ ಮುಂದೆ ಬರ್ರಿ.
ಕೈ ಹಿಡಿಬೇಕಂತ ಹಿಡ್ರಿ.
ಬರ್ರಿ, ನಾ ಹಿಡ್ದಿಲ್ಲ ಈಗ.
ಹಿಡ್ಕರ್ಲಿ. ನಮ್ ಫೋನ್ ಒಂದ್ ಇಡುವೆ ಮಾಡೋಣ. ಮಾಡಿ. ಬರ್ಲಿ.
ಏನು ಮಾಡೋದು ಹೇಳೋದು ಕೈ ಬಿಡ್ಬೇಕನ? ಅಲ್ಲ, ನನಗೆ ಹಿಡ್ಕೊಂಡವ್ ನೋಡ್ರಿ ಇಲ್ಲಿ ಬದ್ದೆ ಹಂಗೆ ಹೇಳಿ.
ಏ ಮುಟ್ ಬರ್ಲಿ ಎಲ್ಲಾರ್ಗು. ಬರ್ರಿ ಬರ್ರಿ ಏ ಬರ್ರಿ ಅನಿತಾ ಬರ್ರಿ.
ಕೈ ಬಿಡ್ಬೇಡ,
ಫೋಟೋ ನಿಮ್ಗೆ ಒಂದಕ್ಕೆ ನಿಮ್ದು ಇದೊಂದು ಇದು ಪಿಕ್ಚರ್ ಇದ್ದಂಗ. ನೀವು ಏನ್ ಮುಟ್ರಿ, ಅದು ಪಿಕ್ಚರ್ ಇದ್ದಂಗ ಅದು.
ಏನಾಗಲ್ಲ.
ಮುಟ್ರಿ,
ಪಿಕ್ಚರ್ ಇದ್ದಂಗ ಇದು. ಚಂದ ಬರ್ಬೇಕು ನೋಡ್ರಿ ಅಣ್ಣ.
ಯಾಕೆ ಯಾಕೆ ಹಂಗ
ಗಟ್ಟಿ ಹಿಡ್ಕರಿ,
ಯಾರೇ ನಾ ಹಿಡ್ಕೊಂಡಂತ ಎತ್ತರ.
ಅದೇನ್ ಮಾಡಲ್ಲ.
ಹಿಡ್ಕರಿ, ಹಿಡ್ಕರಿ, ಎಲ್ಲರೂ ಹಿಡ್ಕರಿ, ಪಟ್
ತಡಿ ಅಣ್ಣ, ಕೊಡ್ತಾನೆ.
ಹಿಡ್ಕರಿ. ಆ ಸುಳ ಬಳ ಕರೆಂದು ಹಿಡ್ಕರಿ. ಹಾಂ, ಎದ್ ಹಿಡಿ, ಎದ್ ಹಿಡ್ರಿ ಹಂಗ. ಹಾಂ, ಇನ್ನೊಂದು ಸ್ವಲ್ಪ ಹಿಡ್ಕರಿ. ರೈಟ್.
ಕುಡ್ಗಲ್ ಪಡ್ಗಲ್ ಅದ ಕಾಲಾಗ.
ಹ್ಞೂ, ಹೋರಿ ಹಂಗೆ ಯಾಕಂಡು ಹೋರಿ ಆ ಕಡೆ.
ಹಂಗೆ ಮುಂದೆ, ಹಂಗೆ ಮುಂದೆ ಹೋಗು,
ನಾ ಮುಂದೆ ಹೋಗಲ್ರಿಪ್ಪ, ನಾ ಬರಲ್ಲ ಅಲ್ಲಿ.
ಮುಂದೆ ಹೋಗು. ಅಲ್ಲ, ದಾರಿ ಸಲ ಹೇಳತ್ತಾರ ಅವರು.
ಯಾವ ಗಾಡಿ ಸಲುವಾಗಿ ನಾ ಬರಲ್ಲ.
ಅಲ್ಲ, ಹೆಂಗ್ ಮಾಡ್ತೀರಿ ಹೇಳ್ರಿ? ಆ ಆರಗ್ ಹಿಡ್ಕೊಂಡು ಹೋಗ್ರಿ ಸೈಡ್ ಅಲ್ಲಿ ರಾಡ್ ಐತಿ.
ಎಲ್ಲಿಲ್ಲ, ಹಿಂಗೆ ಹೋದವ್ರು. ಹಾಂ, ಅಲ್ಲಿ ಆದ್ರೂ ರಾಡಿ ಬಿಡುವ, ಹಿಂಗೆ ಹೋಗ್ಲಿ.
ಮುಂದೆ ಹೋಗು.
ವಿಡಿಯೋ ಮಾಡಕ್ಕಲ್ಲ, ನಾ ಹಿಂದಿಂದ ಬರ್ತಾನೆ ನೋಡ್ರಿ.
ಅಂದ್ರ ರಾಡ್ ಐತಿ ಇಲ್ಲಿ, ಅಲ್ಲಿ ಏನ್ ಹಿಡ್ಕೊಂಡು ಹೋಗಿದ್ರು ಒಟ್ಟ ರಾಡ್ ಇದ್ದಿದ್ದಿಲ್ಲ ಅಲ್ಲಿ.
ಆನಂದ ಇಲ್ಲ ಹೋಗ್ತಂತ ದಾರಿ ಗೊತ್ತಿಲ್ಲ.
ಹಡ ಗಲೀಜ್. ಅಲ್ಲಿಲ್ಲೋ ಎಲ್ಲ ಕಡೆ ರಾಡಿನ ಬಾರ.
ಅಲ್ಲಲ್ಲ, ಈ ದಾರಿ ಹಿಂಗ್ ಹೋಗಿ ಹೋಗ್ತವ್ರಿ.
ಹಂಗ ಹೋಗ್ರಿ ಸರ್, ಹಿಂಗ್ ಹೋಗ್ರಿ.
ಏನ ಆನಂದ, ಹಿಂಗೆ ಎದಕ್ಕೆ ತಿಳ್ಕೊಂಡ್ರಿ?
ಇಲ್ಲ,
ಹಿಂಗ್ ಎಡಕ್ ಹೋಗಿ ಆ ಪದ ಇಟ್ಕೊಂಡು ಹೋಗ್ರಿ.
ಮುಂದೆ ಹೋಗ್ಬೇಕು ಸರ. ನಾ ಹಿಂದೆ ಮಾಡ್ಕೊಂತ ಹೋದ್ರೆ ನಾನು ಈ ರಾಡಿ ತುಳ್ಕೊತ ಹೋಗ್ಬೇಕು. ಇಲ್ಲಿ ಬರ್ರಿ, ಇಲ್ಲಿ ಬೇಡ, ಇಲ್ಲಿ ಸ್ಟೇಟ್ ಐತಿ ಬರ್ರಿ ಇಲ್ಲಿ.
ಅಲ್ರಿ.
ಎಲ್ಲಿ ಬಿಡ ಮಕ್ಕಳು?
ನೀವು ಎಲ್ಲಿ ಸನಿಯಕ್ಕೆ ಬಿಡ್ಬೇಡ್ರಿ. ಅವ್ನು ಹೋದ ವರ್ಷದಿಂದ ಇದು ಆಗತ್ತ ತಗೋ. 18, 19, 20 ಆತು. ಇಲ್ಲೇ ಬರ್ರಿ ಮ್ಯಾಲ, ಇಲ್ಲಿ ಬರ್ರಿ ಮಟ್ಟಿಗೆ.
ಮತ್ತು ಕೆಸರ ಹೋಕಾರ.
ಇಲ್ಲ ಇಲ್ಲ, ಇಲ್ಲಿ ಬಾ ಸೋಮಣ್ಣ, ಇಲ್ಲಿ ಬಾ, ಈ ಕಡೆ ಬರ್ರಿ. ಅದೊಂದು ಮಲಿ ಹೊಡ್ರಿ ಕಡ ಕಡ ಬಂದು ಬಿಟ್ರಿ ನೀವು ಕಡೆಗೆ ಹಿಂಬಾಲ. ಹಾಂ ಹಾಂ, ಹೋಗ್ಗ ಇದ್ರ ಅವನ ಹಾಡ ಏನ್ರ ಅದೇವ್ ಮಾರಾಯ. ಹಾಂ, ಅದು ಲಘು ಒಣಗಲ್ಲಿದೆ. ಬರ್ರಿ ಇಲ್ಲಿ ಮಟ್ಟ ಆತಿಲ್ಲಿ. ಅದಿಷ್ಟು ಮೂಲಿ ಮುಟ್ಟಿಸಿ ಬರ್ರಿ ಲಘು ಲಘು, ಅದಿಷ್ಟು ಮುಟ್ಟಿಸಿ ಬರ್ರಿ. ಯಾರ ಯಾರ ಬೇಡ, ಇನ್ನೊಟ್ಟು ಕೊಯ್ರಿ. ವರ್ಷಕ್ಕೊಂದು ಬೇಕಾದ. ಹಾಂ, ಹೋದ ವರ್ಷ ಬತ್ತಾಕ ಕೊಯ್ಯ ಮುಂದೆ ಇತ್ತ. ರೋಡ್ ಹೋಗ್ತೀರಿ, ಎಲ್ಲಿ ಇಡ್ತೀರಿ? ಬಿಚಾತತಿ ಹೇಗೆ ಲಡ್ಡಾಗೈತೆ.
ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, ಕೆಜಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.